ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga.
ಬೆಳಗ್ಗೆ ಎದ್ದು ಕಾಫಿ ಕುಡ್ಕೊಂಡು ಸೀದಾ ಹೊರಟಿದ್ರೆ ಮನೆ ಹತ್ರ. ಮನೆ ಹತ್ರ ಯಾಕಪ್ಪ ಅಂದರೆ ಇಲ್ಲಿ ಕಾಣ್ತಿರೋ ಜಲ್ಲಿನೆಲ್ಲ ಅವತ್ತು ಅರ್ಧಂಬರ್ಧ ಹೊತ್ತಾಕಿದ್ದು, ಇವತ್ತು ಹಿಂದಕ್ಕೆ ಫುಲ್ ಹೊತ್ತಾಕ್ಬೇಕು ಅಂತ ಬಂದೆ. ನಮ್ಮ ಮನೆ ನೋಡಿ ಸುತ್ತ ಜಾಗನೇ ಇಲ್ಲ ನೋಡಿ, ಇಷ್ಟೇ ಇರೋದು ಜಾಗ. ಇದ್ರೊಳಗೆ ಹೋಗ್ಬೇಕು, ಇದ್ರೊಳಗೆ ಎಲ್ಲ ಜಲ್ಲಿ ಗಿಲ್ಲಿ ಹೊತ್ತಾಕೋದೆಲ್ಲ ಇದ್ರಲ್ಲೇನೇನೆ ನೋಡಿ. ಇಲ್ಲಿಗೇನೆ ಹೊತ್ತಾಕ್ಬೇಕಾಗಿರೋದು ಜಲ್ಲಿನೆಲ್ಲನ. ಈ ಥರ ಐತೆ. ನೆಕ್ಸ್ಟ್ ಜಲ್ಲಿ ಹಾಕ್ಮೇಲೆ ಯಾವ ಥರ ಇಟ್ಕೊಂಡ್ರೆ ಹಂಗೆ ಬಂದೆ. ಜಲ್ಲಿ ಗಿಲ್ಲಿ ತುಂಬಕ್ಕೆ ಯಾರೂ ಇಲ್ಲ ಗುರು, ಒಬ್ಬನೇ ತುಂಬಬೇಕು, ಒಬ್ಬನೇ ಹೊತ್ತಾಕ್ಬೇಕು, ಅಲ್ಲಿಗೆ ಸುತ್ತ ಹಾಕ್ಬೇಕು. ನೋಡಿ ನಮ್ಮ ಶಿಷ್ಯನ ಯಾವ ಥರ ಆಡ್ತವನೆ ಅಂತ. ಜಲ್ಲಿನೆಲ್ಲ ಒಬ್ಬನೇ ತುಂಬ್ಕೊಂಡು ಹೋಗೋಸತ್ತಿಗೆ ಸುಸ್ತಾಗೋತದೆ ಗುರು. ಸೀದಾ
ಈಗ ಜಲ್ಲಿ ಎಲ್ಲ ಒತ್ತಾಕಿ ಸ್ಟಾರ್ಟ್ ಆಯಿತು. ಈಗ ಸೀದಾ ಒತ್ತಾಕ್ಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ಕೊನೆಗೆ ಯಾರು ಸಿಕ್ಕೋ ಕ್ಲೀನ್ ಮಾಡೋದಕ್ಕೆ ನಮ್ಮ ಶಿಷ್ಯನ ಬಂದ್ಬಿಟ್ಟವನೇ. ಶಿಷ್ಯ ಏನೋ ಬೆಳ್ ಬೆಳಗ್ಗೆ ಕುರ್ಕುರೆ ತಿಂತಿದ್ಯಾ? ಆ ನಂಗೆ ಕೊಡು, ನಂಗೆ ಕೊಡಲ್ವಾ? ಕೊಡು. ಅಯ್ಯ ಗೈಸ್ ನೋಡಿ, ನಮ್ಮ ಶಿಷ್ಯ ಒಳ್ಳೆ ಬಿದ್ದು ಬಂದ್ಬಿಟ್ಟೈತೆ. ಕೇಳಿದ ತಕ್ಷಣ ಕುರ್ಕುರೆ ಕೊಡ್ತಾವನೆ ನೋಡಿ, ಅಲ್ಲಿ ಇಸ್ಕೊಂತವನೆ. ಬೇಕನ ನಿಂಗೆ? ತಗೋ.
ಟೀ ಕುಡಿಯೋಣ ಹತ್ರ ಅಂತ ಅಂಗಡಿ ಹತ್ರ ಬಂದೆ. ನಮ್ಮ ಮಿಡ್ಲಿ ಸ್ಕೂಲ್ ಹುಡುಗರು ಜಾತ್ರೆ ಹೋಗ್ತಿದ್ರು. ಏನಪ್ಪ ಅಂದರೆ ಶಾಲೆ ಬಿಟ್ಟ ಮಕ್ಕಳನ್ನ ಶಾಲೆಗೆ ಸೇರಿಸಿ ಅಂತ. ದಯಮಾಡಿ ಎಲ್ಲ ಗೌರ್ಮೆಂಟ್ ಶಾಲೆಗಳನ್ನ.
ನೋಡಿ ಇಲ್ಲಿ ಹಿಂದ್ಗಡೆ ದೊಡ್ಡ ಸ್ಟೂಡೆಂಟ್ ಹೋಗ್ತಾವ್ರ ಒಬ್ರು, ಇವರೇ ಸ್ಟೂಡೆಂಟ್ ಕಣ್ರಿ ನೀವು, ನೀವೇ ಸ್ಟೂಡೆಂಟು, ದೊಡ್ಡ ಸ್ಟೂಡೆಂಟ್ ಇವರೇ, ಮ್ಯಾನೇಜ್ಮೆಂಟು ಲೀಡರ್ ಎಲ್ಲ ಇವರೇ.
ಆಮೇಲೆ ಮೇಡಮ್ ಅವ್ರಿಗೆಲ್ಲ ನೋಡ್ತೀನಿ.
ಗೈಸ್ ಅರ್ಧ ಹಾಕಿದ್ದಾಯ್ತು, ಇನ್ನು ಅರ್ಧ ಹೊಟ್ಟೆ ಹಸಿತೈತೆ. ಅದಕ್ಕೆ ತಿಂಡಿ ತಿನ್ಕೊಂಬಿಟ್ಟು ಬಂದು ಒಟ್ಟಿಗೆ ಇನ್ನು ಕಂಪ್ಲೀಟ್ ಮಾಡ್ಬಿಟ್ಟು ಸೀದಾ ಹೋಗೋಣ. ಈಗ ಬನ್ನಿ ಡೈರೆಕ್ಟ್ ತಿಂಡಿ ತಿನ್ನಕ್ಕೆ ಹೋಗೋಣ. ನಮ್ಮ ಶಿಷ್ಯನು ಇವತ್ತ ಜಲ್ದಿ ಹೊತ್ತಾಕ್ತಾವನೆ. ನಮ್ಮ ಆರನ್ ಬೇರೆ ಹೊಡಿತಾನೆ. ಯಾರು ನೋಡಿ ಜೋರಾಗಿ ಹೇಳು. ಆರನ್ ಬೇರೆ ಹೊಡಿತಾನೆ ನಮ್ಮ ಶಿಷ್ಯ. ನೋಡಿ ನನ್ನ ಜಲ್ಲಿ ಎಲ್ಲ ಹೊತ್ತಾಕಕ್ ಬಂದಿದ್ದೆ ಇವನು. ಯಾರು ಯಾರು? ಐ ಹೋಗಿ ಹಿಡ್ಕೊ ಹೋಗ್. ಲೇ ಬೇಡ ಬೇಡ ಕಡಿತೈತೆ
ಗುರು. ಜಲ್ಲಿ ಹೊತ್ತಾಕಿದ್ದೆಲ್ಲ ಆಯಿತು ನೋಡಿ. ಇದು ಅವತ್ತು ಹೊತ್ತಾಕಿದ್ದು ಜಲ್ಲಿ, ಮತ್ತು ಇದು ಇವತ್ತು ಹಾಕಿರೋದು. ಯಾವ ಥರ ಐತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟು ಗುರು ಒಬ್ಬನೇ ಹೊತ್ತಾಕಿದ್ದೀನಿ ಗುರು, ಒಬ್ಬನೇ ಹೊತ್ತಾಕೋಸೊತ್ತಿಗೆ ಫುಲ್ಲು.
ಗುರು. ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗೋಯ್ತು ಗುರು. ಓಕೆ, ಸೀದಾ ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಸಿಗ್ತೀನಿ ನಿಮಗೆ.
ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿದ್ದೆಲ್ಲ ಆಯಿತು ಗುರು. ನಾಲ್ಕು ನಾಲ್ಕೂವರೆ ಆದರೆ ವಾಲಿಬಾಲಿಗೆ ನಾನು ಅಡಿಕ್ಟ್ ಆಗಿದ್ದೀನೋ ಇಲ್ಲ ವಾಲಿಬಾಲೇ ನನಗೆ ಅಡಿಕ್ಟ್ ಆಯಿತು ಒಂದು ಗೊತ್ತಾಗ್ತಿಲ್ಲ. ಅಲ್ಲಿಂದ ಬಂದೆ ಸೀದಾ ಕೋರ್ಟಲ್ಲಿ ಯಾರಿಂದ ಸ್ಟೋರ್ ಸ್ಟಾರ್ಟ್ ಹೊಡ್ಕೊಂಡು. ಇಷ್ಟೇ ಫ್ರೆಂಡ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.